ಸಾವಯವ ಕೃಷಿಯಲ್ಲಿ ರೋಗಗಳ ನಿರ್ವಹಣೆ ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ST ಎಂಜಿರಪ್ಪ ಅವರೊಡನೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಯಲ್ಲಿ ರೋಗಗಳ ನಿರ್ವಹಣೆ ಕುರಿತಾದಂಥ ವಿಷಯವಾಗಿ ನಮ್ಮ ರೈತರಿಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಸ್ಯ ರೋಗ ತಜ್ಞರಾದಂಥ ಡಾಕ್ಟರ್ ST Enjarappa ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಎಂಜರಪ್ಪ ಅವರೇ.
ನಮಸ್ಕಾರ.
ಮೊದಲನೇದಾಗಿ ನೋಡಿ, ಇತ್ತೀಚೆಗೆ ಸಾವಯವ ಕೃಷಿ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನು ರೈತರು ತೋರಿಸ್ತಾ ಇದ್ದಾರೆ. ಎಲ್ಲ ಬೆಳೆಗಳಲ್ಲಿ ಸಾವಯವ ಕೃಷಿಯನ್ನು ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ರೋಗಗಳು ಬಂದಾಗ ಸಾವಯವ ಕೃಷಿಯನ್ನು ಮಾಡುವಂಥ ರೈತರು ನೇರವಾಗಿ ರಾಸಾಯನಿಕ ರೋಗನಾಶಕಗಳನ್ನು ಬಳಸದೆ ರೋಗ ನಿರ್ವಹಣೆಯನ್ನು ಮಾಡೋದಾದರೆ ಹೇಗೆ ಮಾಡಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ರೈತರಿಗೆ ಇವತ್ತು ಮಾಡಿಕೊಡ್ರಿ.
ಮುಖ್ಯವಾಗಿ ಈಗ ಸಾವಯವ ಕೃಷಿ ಅಂತ ಹೇಳಿದರೆ ಈ ಪರಿಸರದಲ್ಲಿರ್ತಕ್ಕಂಥ ಕೆಲವು ಸ್ವಾಭಾವಿಕ ಶತ್ರುಗಳನ್ನಾಗಲಿ ಸೂಕ್ಷ್ಮ ಜೀವಿಗಳನ್ನಾಗಲಿ ಬಳಕೆ ಮಾಡ್ಕೊಂಡ್ಬಿಟ್ಟು ಅವುಗಳಿಂದ ರೋಗ ಹತೋಟಿ ಮಾಡ್ತಕ್ಕಂಥ ಒಂದು ವಿಧಾನಕ್ಕೆ ನಾವು ಜೈವಿಕ ಹತೋಟಿ ಅಂತೀವಿ. ಇದು ಸಾವಯವ ಕೃಷಿಯಲ್ಲಿ ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ.
ಜೈವಿಕ ವಿಧಾನಗಳು.
ಜೈವಿಕ ವಿಧಾನಗಳು ಅಂತ ಹೇಳಿದರೆ ಮುಖ್ಯವಾಗಿ ಜೈವಿಕ ಕೆಲವು ಪ್ರತಿರೋಧವಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳನ್ನು ಉಪಯೋಗ ಮಾಡ್ಕೊಂಬಿಟ್ಟು ರೋಗಾಣುವಿನ ಸಂಖ್ಯೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಇಲ್ಲ ರೋಗನುಂಟು ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ವಿಧಾನಕ್ಕೆ ನಾವು ಇವತ್ತಿನ ದಿವಸ ಜೈವಿಕ ಹತೋಟಿ ಅಂತ ಕರಿತೀವಿ.
ಈಗ ಇತ್ತೀಚೆಗೆ ಸಾಕಷ್ಟು ತರಕಾರಿಗಳಿರಬಹುದು, ವಿಶೇಷವಾಗಿ ನೇರವಾಗಿ ತಿಂತಕ್ಕಂಥ ಕೆಲವೊಂದು ದವಸ ಧಾನ್ಯಗಳು, ಉದಾಹರಣೆ ಕೆಲವೊಂದು ದ್ವಿದಳ ಧಾನ್ಯದ ಕಡಲೆ, ತೊಗರಿ, ಹೆಸರು, ಮಟ್ಕಿ ಮುಂತಾದವುಗಳನ್ನು ವಿಶೇಷವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾ ಇರ್ತೀವಿ. ಇಲ್ಲೆಲ್ಲ ನಾವು ನಮ್ಮ ಭಾಗದ ಬೆಳೆಗಳನ್ನು ತೆಗೆದುಕೊಂಡಾಗ, ಉದಾಹರಣೆ ಭತ್ತಕ್ಕೆ ಬರೋಣ. ಮುಖ್ಯವಾದಂಥ ಬೆಳೆ, ಮುಖ್ಯವಾದಂಥ ಆಹಾರದ ಬೆಳೆ ಭತ್ತ ಈ ಭಾಗದಲ್ಲಿ. ಇಲ್ಲಿ ಸಾವಯವ ಕೃಷಿಯನ್ನು ಮಾಡೋದಾದರೆ ಭತ್ತದಲ್ಲಿ ಬರ್ತಕ್ಕಂಥ ರೋಗಗಳ, ಸಾಕಷ್ಟು ರೋಗಗಳದ ಭತ್ತದಲ್ಲಿ, ಅವುಗಳನ್ನು ಜೈವಿಕವಾಗಿರ್ಬೋದು ಅಥವಾ ರಾಸಾಯನಿಕ ಬಳಸದೆ, ಅಂದರೆ ಕೆಲವೊಂದು ರಾಸಾಯನಿಕಗಳನ್ನ ಬಳಸಲಾರ್ದೆ ಹೇಗೆ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಅಂದರೆ ಭತ್ತಕ್ಕೆ ಒಂದು ಉದಾಹರಣೆ ತೆಗೆದುಕೊಂಡಾಗ.
ಮುಖ್ಯವಾಗಿ ಭತ್ತವನ್ನು ಉದಾಹರಣೆಗೆ ನಾವು ತೆಗೆದುಕೊಂಡಾಗ ಭತ್ತಕ್ಕೆ ಅನೇಕ ರೋಗಗಳು ಬಾಧಿಸ್ತವು.
ಹೌದು.
ಒಂದು ಮುಖ್ಯವಾಗಿ ಬರ್ತಕ್ಕಂಥದ್ದು ಬೆಂಕಿ ರೋಗ ಅಂತ ಹೇಳ್ಬಿಟ್ಟು, ಇನ್ನೊಂದು ಎಲೆ ಕವಚ ಕೊಳೆ ರೋಗ ಅಂತಕ್ಕಂಥ ಒಂದು ರೋಗ ಬರ್ತದೆ. ಇನ್ನು ದುಂಡಾಣು ಅಂಗಮಾರಿ ರೋಗ ಅಂತಕ್ಕಂಥ ಇನ್ನೊಂದು ಬಹುಮುಖ್ಯವಾದಂಥ ಒಂದು ರೋಗ ಕೂಡ ಬರ್ತದೆ. ಸಾಮಾನ್ಯವಾಗಿ ಇತ್ತೀಚೆಗೆ ಈ ರೋಗಗಳು ಯಾಕೆ ಜಾಸ್ತಿ ಆಗಿದವಪ್ಪ ಅಂದರೆ ರಾಸಾಯನಿಕಗಳನ್ನು ಪದೇ ಪದೇ ಬಳಸಿ ರೋಗಾಣುಗಳು ಕೂಡ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡ್ಬಿಡ್ತವೆ ಒಂದಿಷ್ಟು.
ಹೌದು.
ಈಗ ಭತ್ತದ ಬೆಂಕಿ ರೋಗ ತಗೊಂಡ್ರೆ ಮುಖ್ಯವಾಗಿ ಸಾರಜನಕ ಗೊಬ್ಬರ ಭಾಳ ಕೊಡ್ತಾರೆ, ಅತಿ ಹೆಚ್ಚಿನದಾಗಿ ನೀರಿನ ಬಳಕೆ ಕೂಡ ಭಾಳ ಮಾಡ್ತಾರೆ. ಇಲ್ಲಾಂದ್ರೆ ಭತ್ತ ಬರೋದಿಲ್ಲ, ಅತಿ ಹೆಚ್ಚಿಗೆ ರಾಸಾಯನಿಕ ಗೊಬ್ಬರ ಕೊಡ್ಬೋದು, ಇಲ್ಲಾಂದರೆ ಅತಿ ಹೆಚ್ಚಿಗೆ ಔಷಧಗಳ ಪ್ರಮಾಣನೂ ಕೂಡ ಜಾಸ್ತಿ ಮಾಡಿಬಿಟ್ಟು ಇವತ್ತಿನ ದಿವಸ ರೈತ ಬಾಂಧವರು ಭತ್ತಲ್ಲಿ ಅತಿ ಹೆಚ್ಚಿಗೆ ಇಳುವರಿ ತೊಗೊತಾರೆ. ಇದರಿಂದ ಏನಾಗ್ತದಪ್ಪ ಅಂತ ಹೇಳ್ಬಿಟ್ರೆ ರೋಗಗಳು ಜಾಸ್ತಿ ಆಗ್ತವೆ. ರಾಸಾಯನಿಕ ಬಳಕೆಗಳಿಂದ ರೋಗಗಳು ಜಾಸ್ತಿ ಆಗ್ತವೆ ಹೊರತು ಕಡಿಮೆ ಆಗಲ್ಲ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತದವು.
ಕಡಿಮೆ ಆಗಲ್ಲ,
ಒಂದು ಉದಾಹರಣೆ ಕೊಡ್ತೀನಿ. ಭತ್ತದಲ್ಲಿ ಸಾಮಾನ್ಯವಾಗಿ ನೀವು ರೋಗನಾಶಕಗಳನ್ನಾಗಲಿ ಅಥವಾ ಒಂದು ಇವಾಗ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೇ ಹೋದರೆ ನ್ಯಾಚುರಲ್ ಆಗಿ ಮತ್ತು ಪ್ರಾಕೃತಿಕವಾಗಿ ಭೂಮಿಯಲ್ಲಿ ಸಿಲಿಕಾನ್ ಅಂತಕ್ಕಂಥ ಒಂದು ಅಂಶ ಇರುತ್ತೆ. ಒಂದು ಉದಾಹರಣೆ ಹೇಳ್ತೀನಿ, ಯಾಕೆ ಜಾಸ್ತಿ ಆಗ್ತವೆ ರೋಗಗಳು, ರಾಸಾಯನಿಕಗಳನ್ನು ಬಳಕೆ ಮಾಡಿದ್ರೆ ಯಾಕೆ ಜಾಸ್ತಿ ಆಗ್ತವೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ.
ಜಾಸ್ತಿ ಆಗ್ತವೆ.
ಮುಖ್ಯವಾಗಿ ಈ ಒಂದು ಸಿಲಿಕಾನ್ ಅಂತಕ್ಕಂಥ ಅಂಶ ಭೂಮಿಯಲ್ಲಿ ಹೇರಳವಾಗಿ ಸಿಗುತ್ತೆ. ಸಾಮಾನ್ಯ ಹೊರಗಡೆಯಲ್ಲಿ ಅವು ಮಾರ್ಕೆಟ್ನಲ್ಲಿ ಸಿಗ್ತಕ್ಕಂಥ ಒಂದು ಅಂಶ ಅಲ್ಲ. ಇದು ಭತ್ತಕ್ಕೆ ಬೇಕಾಗ್ತಕ್ಕಂಥ ಅತಿ ಮುಖ್ಯವಾದಂಥ ಒಂದು ಪೋಷಕಾಂಶ ಸಿಲಿಕಾನ್ ಅಂತಕ್ಕಂಥದ್ದು.
ಸಿಲಿಕಾನ್
ಅದನ್ನು ಅಕಸ್ಮಾತ್ ಭತ್ತದ ಬೆಳೆಯನ್ನು ತಗೊಂಡ್ರೆ ಭತ್ತದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಹೇಳ್ಬೇಕಂತ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಅಂತ ಹೇಳ್ಬಿಟ್ರೆ, ಮುಖ್ಯವಾಗಿ ನಾವು ರಾಸಾಯನಿಕ ಗೊಬ್ಬರ ವಿಶೇಷವಾಗಿ ಈ ಸಾರಜನಕಯುಕ್ತ ಗೊಬ್ಬರ ಯೂರಿಯಾ ಆಯಿತು, DAP ಆಯಿತು, ಕೆಲವು ಕಾಂಪ್ಲೆಕ್ಸ್ ಫರ್ಟಿಲೈಸರ್ನ ಜಾಸ್ತಿ ಕೊಡೋದ್ರಿಂದನ ಭತ್ತದ ಬೆಳೆಯಲ್ಲಿ ಸಿಲಿಕಾನನ್ನು ಪಡಿತಕ್ಕಂಥ ಒಂದು ಶಕ್ತಿ ಕಡಿಮೆ ಆಗ್ತದೆ. ಯಾಕಂದರೆ ಈಗ ರಾಸಾಯನಿಕ ಗೊಬ್ಬರಗಳು ಪೂರ್ತಿ ಭತ್ತದ ಪೈರನಲ್ಲೆಲ್ಲ ತುಂಬ ತುಂಬಿಕೊಂಡಾಗ ಅದಕ್ಕೆ ಏನು ಇವಾಗ ಸಿಲಿಕಾನನ್ನು ಏನು ಅಬ್ಸರ್ವ್ ಮಾಡ್ಕೊಳ್ತದಲ್ಲ, ಅದರ ಪ್ರಮಾಣ ಭಾಳಷ್ಟು ಕಡಿಮೆ. ಯಾಕಂದರೆ ಸಾರ್ವಜನಿಕ ಪ್ರಮಾಣ ಜಾಸ್ತಿ ಇದ್ದಾಗ ಸಿಲಿಕಾನ್ ಜಾಸ್ತಿ ಅಬ್ಸಾರ್ಪ್ಷನ್ ಆಗಲ್ಲ.
ಆಗೋದಿಲ್ಲ.
ಯಾವಾಗ ಸಿಲಿಕಾನ್ ಪ್ರಮಾಣ ಭತ್ತದಲ್ಲಿ ಕಡಿಮೆ ಆಗ್ತದೋ ಆಟೋಮೆಟಿಕ್ಕಾಗಿ ರೋಗಾಣುಗಳು ಮತ್ತು ಜಾಸ್ತಿ ಉಲ್ಬಣಗೊಂಡ್ಬಿಟ್ಟು ರೋಗ ಜಾಸ್ತಿ ಆಗ್ತಾ ಹೋಗ್ತದೆ.
ರೋಗಗಳು ಉಲ್ಬಣ ಆಗ್ತವೆ.
ಇಂಥ ಒಂದು ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಸಾವಯವ ಕೃಷಿಯಿಂದ ಅಂತೇಳ್ಬಿಟ್ಟು ಅತಿ ಹೆಚ್ಚಿಗೆ ಸಗಣಿ ಗೊಬ್ಬರ ಕೊಡೋದು ಅಥವಾ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ಭತ್ತದಲ್ಲಿ ರೈತರು ಏನು ಮಾಡ್ತಾರಪ್ಪ ಅಂತೇಳಿದರೆ, ಸರ್ವೇ ಸಾಮಾನ್ಯವಾಗಿ ಈಗ ಭತ್ತವನ್ನು ಕಟಾವು ಮಾಡಿದ ತಕ್ಷಣ ಎರಡನೇ ಬೆಳೆಗೆ ಭತ್ತಕ್ಕೆ ಹೋಗ್ತಾರೆ.
ಹೋಗ್ತಾರೆ. ಹೌದು.
ಹೌದಾ? ಅಲ್ಲಿ ಮುಖ್ಯವಾಗಿ ಒಂದು ಬೆಳೆಯಿಂದ ಇನ್ನೊಂದು ಬೆಳೆಗೆ ನಾವು ಜಾಸ್ತಿ ಅವಧಿಯನ್ನು ಕೊಡೋದಿಲ್ಲ. ಮುಖ್ಯವಾಗಿ ಭೂಮಿ ಹೆಂಗಿರುತ್ತಪ್ಪ ಅಂತ ಹೇಳ್ಬಿಟ್ರೆ, ಒಂದು ಬೆಳೆ ಕಟಾವಾದ ನಂತರ ಅಟ್ಲೀಸ್ಟ್ ಒಂದು 3-4 ತಿಂಗಳಾದರೂ ಕೂಡ ಭೂಮಿಗೆ ವಿಶ್ರಾಂತಿಯನ್ನು ಕೊಡಬೇಕು ನಾವು.
ಕೊಡಬೇಕು. ಹೌದೌದು.
ಆ ವಿಶ್ರಾಂತಿ ಕೊಡೋ ಕಾಲಕ್ಕೆ ಮುಖ್ಯವಾಗಿ ಭೂಮಿಯ ಆಳವಾದ ಉಳುಮೆಯನ್ನು ಮಾಡಬೇಕು, ಭಾಳ ಮುಖ್ಯ.
ಹೌದು.
ಇವರೇನು ಮಾಡ್ತಾರಪ್ಪ ಅಂದರೆ ಭತ್ತ ಆದ ತಕ್ಷಣ ಭತ್ತ, ಹತ್ತಿ ಆದ ತಕ್ಷಣ ಹತ್ತಿ, ಪದೇ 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 ಒಂದೇ ಬೆಳೆಯನ್ನು ಒಂದೇ ಭೂಮಿಯಲ್ಲಿ ಬೆಳೆಯೋದ್ರಿಂದಲೂ ಕೂಡ ರೋಗಾಣು ಜಾಸ್ತಿ ಆಗ್ತವೆ. ಯಾಕಂದರೆ ಹೋದ ವರ್ಷ ರೋಗ ಬಂದಿರುತ್ತೆ, ಈ ವರ್ಷವೂ ಕೂಡ ಅದೇ ಒಂದು ಬೆಳೆಯನ್ನು ಬೆಳೆದಾಗ ರೋಗಾಣು ಜಾಸ್ತಿ ಆಗ್ತಾನೆ ಹೋಗ್ತವೆ.
ಹೌದೌದು.
ಇಂಥ ಒಂದು ಸಂದರ್ಭದಲ್ಲಿ ನಾವೇನು ಭೂಮಿಯ ಆಳವಾದ ಉಳುಮೆ ಬಹಳ ಮುಖ್ಯ. ಯಾಕೆ ಮುಖ್ಯ ಅಂತ ಹೇಳ್ತೀನಿ, ಸಮಗ್ರ ರೋಗ ನಿರ್ವಹಣೆಯಲ್ಲಿ ಸಾವಯವ ಕೃಷಿಯಲ್ಲಿ ಭೂಮಿಯ ಆಳವಾದ ಉಳುಮೆ ಬಹಳ ಬಹುಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ.
ಹೌದು.
ಯಾಕಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಭತ್ತ ಕಟಾವಾದ ನಂತರ ಆ ಭತ್ತದ ಪೈರಿನಲ್ಲಿ ಕೆಲವೊಂದು ರೋಗಾಣು ಅಡಿಕೊಂಡಿರ್ತವೆ.
ಹಾಂ
ಅದಕ್ಕೆ ರೌದಿ ಅಂತ ಕರಿತೀವಿ ಅಥವಾ ಶೇಷಾಂಶ ಅಂತ ಕರಿತೀವಿ. ಭತ್ತದ ಪೈರು ಸಾಮಾನ್ಯವಾಗಿ ಬಿದ್ದೇ ಬಿದ್ದಿರುತ್ತೆ.
ಹೌದೌದು ಹೌದು.
ಅಂಥ ಒಂದು ಭತ್ತದ ಪೈರನ್ನು, ಭತ್ತದ ರವದಿಯನ್ನು ನಾವು ಆಳವಾದ ಉಳುಮೆ ಮೂಲಕ ನಾವು ಭೂಮಿಯ ಒಳಗಡೆ ಹಾಕಿದರೆ ಸಾಮಾನ್ಯವಾಗಿ ಅದರಲ್ಲಿ ಅಡಗಿತ್ಕೊಂಡಿರ್ತಕ್ಕಂಥ ರೋಗಾಣುಗಳು ಸತ್ತೋಗ್ತವೆ.
ಹ್ಮ್
ಅದು ಒಂದು ಮುಖ್ಯ. ಅಥವಾ ಅವೇನಾರ ಅಕಸ್ಮಾತ್ ಸೂರ್ಯನ ಕಿರಣಕ್ಕೆ ಆ ಪೈರ ರೋಗಾಣುಗಳು ಕೂಡ ಸ್ವಲ್ಪ ಎಕ್ಸ್ಪೋಸ್ ಆಗ್ಬಿಟ್ಟು ಅತಿ ಶೀಘ್ರವಾದಂಥ ಒಂದು ಸೂರ್ಯಕಿರಣಕ್ಕೆ ಅವು ಬಲಿಯಾಗ್ಬಿಟ್ಟು ಸತ್ತೋಗ್ತವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಆಳವಾದ ಮಾಗಿ ಉಳುಮೆ ಬಹಳ ಮುಖ್ಯ ಇದರಲ್ಲಿ.
ಹ್ಮ್ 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 ಹ್ಮ್
ಇನ್ನು ಹೆಚ್ಚಿಗೆ ನಾವು ಸಾವಯವ ಗೊಬ್ಬರವನ್ನು ಭಾಳ ಕೊಡಬೇಕಾಗ್ತದೆ.
ಹ್ಮ್
ಅಟ್ಲೀಸ್ಟ್ ಪ್ರತಿ ವರ್ಷ ನಾವು ಕೊಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ 3 ವರ್ಷಕ್ಕೊಮ್ಮೆ ಆದರೂ ಕೂಡ ಸಾವಯವ ಗೊಬ್ಬರ ಇರ್ಬೋದು, ಕಾಂಪೋಸ್ಟ್ ಗೊಬ್ಬರ ಇರ್ಬೋದು, ಹಸಿರೆಲೆ ಗೊಬ್ಬರ ಇರ್ಬೋದು. ಇಂಥ ಗೊಬ್ಬರಗಳನ್ನು ನಾವು ಪ್ರತಿ 3 ವರ್ಷಕ್ಕೊಂದ್ಸರಿ ನಾವು ಕೊಡ್ತಾ ಹೋದಂಗಲ್ಲನ ಏನಾಗತ್ತಪ್ಪ ಅಂತೇಳಿದರೆ ಅದರಲ್ಲಿ ಕೆಲವೊಂದು ಜೈವಿಕ ಜೀವಿಗಳು ಉತ್ಪತ್ತಿ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಉತ್ಪತ್ತಿ ಅಂದರೆ ವೃದ್ಧಿ ಆಗ್ತವೆ, ಇರ್ತಾವೆ ಜೈವಿಕ ಜೀವಿಗಳು, ಅದು ಹೆಚ್ಚಿಗೆ ವೃದ್ಧಿ ಆಗ್ತವೆ.
ಹಾಂ
ಈ ಜೈವಿಕ ಜೀವಿಗಳು ವೃದ್ಧಿ ಆದ ನಂತರನ ಸಾಮಾನ್ಯವಾಗಿ ನಮಗೆ ರೋಗಾಣುಗಳು ಕಡಿಮೆ ಆಗ್ತವೆ. ಯಾಕಂದರೆ ಜೈವಿಕ ಜೀವಿಗಳಿಂದ ರೋಗಾಣುಗಳನ್ನು ಹತೋಟಿ ಮಾಡ್ಬೋದು.
ಮಾಡ್ಬೋದು.
ಒಂದಕ್ಕೊಂದಕ್ಕೆ ಇವು ಸ್ವಾಭಾವಿಕ ಶತ್ರು ಅಂತ ನಾವು ಈ ಜೈವಿಕ ನೈಸರ್ಗಿಕ ಶತ್ರು ಅಥವಾ ಸ್ವಾಭಾವಿಕ ಶತ್ರುಗಳು ಅಂತಲೂ ನಾವು ಇದನ್ನು ಕರಿತೀವಿ.
ಹೌದೌದು, ನೈಸರ್ಗಿಕ ಶತ್ರುಗಳು ಶತ್ರುಗಳು ಶತ್ರುಗಳು. ಹೌದು.
ಇಂಥ ಒಂದು ಸ್ವಾಭಾವಿಕ ಶತ್ರುಗಳ ಅಥವಾ ನೈಸರ್ಗಿಕ ಶತ್ರುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ದಂಗಲ್ಲನ ಆ ರೋಗಾಣುಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತದೆ.
ಈಗ ನೋಡ್ರಿ, ಮನುಷ್ಯಾಗ ರೋಗ ಬಂದು ಬರ್ಬೇಕಂತಂದ್ರೆ ಅವನಲ್ಲಿ ಇಮ್ಯುನಿಟಿ ಕಡಿಮೆ ಆಗಿದೆಯಪ್ಪ, ರೋಗ ಬರ್ತಾವ ಅಂತ ಹೇಳ್ತಾರೆ. ಹಾಗೆ ಈಗ ಸಾವಯವ ಕೃಷಿಯನ್ನು ಮಾಡುವಂಥವ್ರು ರೋಗ ಬರಲಾರ್ದಂತೆ ಇಮ್ಯುನಿಟಿಯನ್ನು ಜಾಸ್ತಿ ಮಾಡಬೇಕಾಗಿದೆ. ಮಣ್ಣಿನ ಇಮ್ಯುನಿಟಿ ಇರ್ಬೋದು, ಬೆಳೆಗಳಲ್ಲಿ ಒಂದು ಇಮ್ಯುನಿಟಿ ಶಕ್ತಿಯನ್ನು ತುಂಬಬೇಕು. ಈ ಶಕ್ತಿಯನ್ನು ಹೇಗೆ ತುಂಬಲಿಕ್ಕೆ ಸಾಧ್ಯತೆ ಅಂತೀರಿ?
ಹೇಗೆ ತುಂಬಕ್ಕೆ ಈಗ ಒಂದು ಉದಾಹರಣೆಯನ್ನು ಕೊಡಬೇಕಂದ್ರೆ ನೀವು ಖಂಡಿತ ಒಂದು ನಿಮಿಷ ಹೇಳ್ತೇನೆ.
ರೋಗ ನಿರೋಧಕ ಶಕ್ತಿ. ಹ್ಮ್
ಈಗ ಯಾವ ರೀತಿ ನಾವು ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಒಂದು ರಾಸಾಯನಿಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರ ಎರಡಕ್ಕೆ ಹೋಲಿಕೆ ಮಾಡಿ ವ್ಯತ್ಯಾಸ ನೋಡೋಣ. ಈಗ ರಾಸಾಯನಿಕ ಗೊಬ್ಬರ ಕೊಡೋದು ಏನಾಗುತ್ತೆ, ನಿಮಗೆ ಸಾರಜನಕ, ರಂಜಕ, ಪೊಟ್ಯಾಶು ಮೂರೇ ಮೂರು ಅಂಶವನ್ನು ಬೆಳೆ ಕೊಡ್ತೀರಿ, ಹೌದಾ?
ಹ್ಮ್ ಹೌದೌದು ಹೌದು.
ಅದೇ ರೀತಿ ನೀವು ಸಾವಯವ ಗೊಬ್ಬರವನ್ನು ಜಾಸ್ತಿ ಕೊಡೋದ್ರಿಂದ ಪ್ರತಿಯೊಂದು ಅಂಶನೂ ಕೂಡ ಬೆಳೆಗೆ ಬರುತ್ತೆ. ಲಘು ಪೋಷಕಾಂಶಗಳು, ಎಲ್ಲ ಪೋಷಕಾಂಶಗಳು ಸಿಗ್ತವೆ.
ಎಲ್ಲ ಒಂದು ಪೋಷಕಾಂಶಗಳು ಸಿಗ್ತಾವೆ. ಹೌದು,
ಸಾರಜನಕ ಸಿಗುತ್ತೆ, ರಂಜಕ ಸಿಗುತ್ತೆ, ಮತ್ತು ನಿಮಗೆ ಪೊಟ್ಯಾಶ್ ಸಿಗುತ್ತೆ, ಮೆಗ್ನೀಷಿಯಂ ಸಿಗುತ್ತೆ, ಕ್ಯಾಲ್ಸಿಯಂ ಸಿಗುತ್ತೆ. ಪ್ರತಿಯೊಂದು ಈ ಒಂದು ಲಘು ಪೋಷಕಾಂಶಗಳಲ್ಲಿ ಮತ್ತು ಮುಖ್ಯವಾದಂಥ ಒಂದು ಪೋಷಕಾಂಶಗಳಲ್ಲಿ ಸಾವಯವ ಗೊಬ್ಬರದಲ್ಲಿ ಅಡಿಕೊಂಡಿರ್ತವೆ ಸಮೃದ್ಧ ಪೋಷಕಾಂಶಗಳು.
ಪೋಷಕಾಂಶಗಳು. ಸಮೃದ್ಧ ಪೋಷಕಾಂಶ. ಹೌದು.
ಆಮೇಲೆ ಇತ್ತೀಚಿನ ಸಂಶೋಧನೆಗಳಿಂದ ಏನಾಗಿದೆ ಅಂತ ಹೇಳಿದರೆ, ಈ ಒಂದು ಜೈವಿಕ ಜೀವಿಗಳಿಗೆ ಅದು ಒಂದು ಆಹಾರ. ಅದು ಸಾವಯವ ಭೂಮಿಯಲ್ಲಿತ್ತ ಶತ್ರುಗಳಿಗೆ ಈಗೇನು ಸೂಕ್ಷ್ಮ ಜೀವಿಗಳು ಟ್ರೈಕೋಡರ್ಮ ಅಂತ ಕರಿತೀವಿ, ಸೂಡೋಮೋನಸ್ ಅಂತ ಕರಿತೀವಿ, ಇವುಗಳಿಗೆ ಮುಖ್ಯವಾದ ಆಹಾರನೇ ಸಾವಯವ ಗೊಬ್ಬರ ಅಂದ್ರೆ ತಗೋತಾವು ಪೂರ್ತಿ.
ಭೂಮಿಯಲ್ಲಿರ್ತಕ್ಕಂಥ ಸ್ವಾಭಾವಿಕ ಶತ್ರುಗಳಿಗೆ. ಹಾಂ ಹೌದು, ಸಾವಯವ ಗೊಬ್ಬರ.
ಅವು ಸಾವಯವ ಗೊಬ್ಬರ ಅಂದರೆ ಎರೆ ಗೊಬ್ಬರ ಇರ್ಬೋದು, ಕಾಂಪೋಸ್ಟ್ ಗೊಬ್ಬರ, ಭೂಮಿಯಲ್ಲಿ ವೃದ್ಧಿ ಆಗ್ತಾ ಇರ್ತಾವೆ.
ಅಂದರೆ ಅವುಗಳನ್ನು ತಿಂದು ಅವು ಅಲ್ಲಿ ಭೂಮಿಯಲ್ಲಿ ವೃದ್ಧಿ ಆಗ್ತವೆ, ಮಲ್ಟಿಪ್ಲೈ ಆಗ್ತವೆ. ಹ್ಮ್
ಆಮೇಲೆ ಇತ್ತೀಚೆಗೆ ಸಂಶೋಧನೆಗಳಿಂದನ ಈ ಒಂದು ಸ್ವಾಭಾವಿಕ ಶತ್ರು ಅಥವಾ ಸೂಕ್ಷ್ಮ ಜೀವಿ ಅಥವಾ ಜೈವಿಕ ಜೀವಿಗಳಿಂದನ ಮುಖ್ಯವಾಗಿ ಒಂದು ಬೆಳೆಯ ಬೆಳವಣಿಗೆನೂ ಕೂಡ ಜಾಸ್ತಿ ಆಗ್ತದೆ. ಆ ಒಂದು ಅಂಶವನ್ನು ಕೂಡ ಚೆನ್ನಾಗಿ ಇವತ್ತಿನ ದಿವಸ ಕಂಡು ಬಂದಿದೆ. ರೋಗ ಹತೋಟಿಯ ಅಲ್ಲದೇ ಬೆಳೆಯ ಬೆಳವಣಿಗೆಯಲ್ಲೂ ಕೂಡ ಇವು ಸಹಾಯವನ್ನು ಮಾಡ್ತವೆ. ಅದಕ್ಕೆ ನಾವು PGPR, PGPM ಅಂತ ಪ್ಲಾಂಟ್ ಗ್ರೋತ್ ಪ್ರಮೋಷನ್ ಅಂತ ಕರಿತೀವಿ. ಕೆಲವು ಟ್ರೈಕೋಡರ್ಮ ಆಯಿತು, ಸುಡಮನಸ್ ಆಯಿತು, ಇಂತಹ ಒಂದು ಜೈವಿಕ ಜೀವಿಗಳನ್ನು ನಾವು ಬೆಳೆಗೆ ಒದಗಿಸೋದ್ರಿಂದ, ನೀವು ಬೀಜದ ಮೂಲಕ ಒದಗಿಸ್ತಿರೋ ಅಥವಾ ಸಾವಯವ ಗೊಬ್ಬರದ ಮೂಲಕ ಒದಗಿಸ್ತಿರೋ ಅದು ಪ್ರಶ್ನೆ ಅಲ್ಲ ಇಲ್ಲಿ. ಎಲ್ಲ ಮುಖ್ಯವಾಗಿ ಬೆಳೆಯ ಬೆಳವಣಿಗೆಯನ್ನು ಕೂಡ ಜಾಸ್ತಿ ಆಗುತ್ತೆ. ಹೂವು ಮತ್ತು ಕಾಯಿಗಳು ಕೂಡ ಸಮೃದ್ಧವಾದಂಥ ಫಸಲು ಬರೋಕ್ಕೆ ಅನುಕೂಲವಾಗುತ್ತೆ ಇದರಿಂದ.
ಈಗ ಸಾವಯವ ಕೃಷಿಯನ್ನು ಮಾಡುವಂಥವರು ಮುಖ್ಯವಾಗಿ ಬರ್ತಕ್ಕಂಥ ಯಾವ್ಯಾವ ರೋಗಗಳನ್ನು ಜೈವಿಕ ಹತೋಟಿ ಮೂಲಕ ಒಂದು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಮಣ್ಣಿಂದ ಕೆಲವೊಂದು ರೋಗಗಳು ಬರ್ತಿರ್ತವೆ. ಆ ಮಣ್ಣಿಂದ ಬರ್ತಕ್ಕಂಥ ರೋಗಗಳನ್ನು ಈ ಸಾವಯವ ಕೃಷಿಯನ್ನು ಮಾಡುವಂಥವ್ರು ರಾಸಾಯನಿಕ ಬಳಸದೆ ಜೈವಿಕ ಹತೋಟಿಗಳಿಂದ ಹೇಗೆ ಮಾಡಲಿಕ್ಕೆ ಸಾಧ್ಯತೆ? ಯಾವ್ಯಾವ ರೋಗಗಳನ್ನು?
ಸಾಮಾನ್ಯವಾಗಿ ನಾವೀಗ ರೋಗ ಅಂತ ಬಂದಾಗ ಭೂಮಿಯಿಂದ ಪ್ರಸಾರ ಆಗ್ತಕ್ಕಂಥ ಅನೇಕ ರೋಗಗಳನ್ನು ಅಥವಾ ರೋಗಾಣುಗಳನ್ನು ಈ ಒಂದು ಜೈವಿಕ ಜೀವಿಗಳನ್ನು ಅಥವಾ ಜೈವಿಕ ಪೀಡನಾಶಕಗಳನ್ನು ಉಪಯೋಗ ಮಾಡ್ಕೊಂಡು ಹತೋಟಿ ಮಾಡ್ಬೋದು. ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ತೊಗರಿಗೆ ಬರ್ತಕ್ಕಂಥ ತೊಗರಿ, ಕಡಲೆ, ಆಮೇಲೆ ಶೇಂಗಾ ಆಯಿತು, ಈ ಹತ್ತಿ ಆಯಿತು, ಇವಕ್ಕೆ ಸಿಡಿ ರೋಗಗಳು ಮತ್ತು ಬೇರುಕೊಳೆ ರೋಗ
ರೋಗಗಳು ಬರ್ತಾವೆ. ಹೌದು ಹೌದು.
ಇವು ಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ ಶಿಲೀಂಧ್ರಗಳಿಂದ ಬರ್ತವೆ. ಫಂಗಸ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ಶಿಲೀಂಧ್ರಗಳು ಅಥವಾ ಅಣುಜೀವಿ, ಅಣುಜೀವಿ ಅಂದ್ರೆ ಬ್ಯಾಕ್ಟೀರಿಯಾ, ಅವುಗಳಿಂದ ಈ ರೋಗ ಕಂಡು ಬರುತ್ತೆ.
ಭೂಮಿಯಲ್ಲಿ ಇರ್ತಕ್ಕಂಥ
ಇಂಥ ಒಂದು ರೋಗಗಳ ರೋಗಾಣುಗಳು ಭೂಮಿಯಲ್ಲೇ ಮಣ್ಣಿನಲ್ಲಿ ಅಡಿಕೊಂಡಿರ್ತವೆ. ನಮ್ಮ ಈ ಸೂಕ್ಷ್ಮ ಜೀವಿಗಳು ಕೂಡ ಮಣ್ಣು, ಅವಕ್ಕೂ ಕೂಡ ಮಣ್ಣೇ ಬೇಕು, ಮಣ್ಣೇ ಬೇಕು.
ಮಣ್ಣೇ ಬೇಕು,
ಅಥವಾ ಸಾವಯವ ಗೊಬ್ಬರಗಳ ಮೂಲಕನೂ ಕೂಡ ಮಣ್ಣಿಗೆ ಸೇರಲ್ಪಡ್ತವೆ. ಅಲ್ಲೇ ಒಂದಕ್ಕೊಂದಕ್ಕೆ ಕಂಪ್ಲೀಟ್ ಆಗಿ ಅವು ಇಂಟ್ರಾಕ್ಷನ್ ಆಗಿಬಿಟ್ಟು ಮುಖ್ಯವಾಗಿ ಈ ಒಂದು ಜೈವಿಕ ಜೀವಿಗಳು ಮಣ್ಣಲ್ಲಿರ್ತವೆ ಮತ್ತು ರೋಗಾಣುಗಳು ಕೂಡ ಮಣ್ಣಲ್ಲಿರ್ತವೆ. ಇಂಥ ಸಂದರ್ಭದಲ್ಲಿ ಮಣ್ಣಿಗೆ ಬರ್ತಕ್ಕಂಥ ಅನೇಕ ರೋಗಗಳನ್ನು, ಸಿಡಿ ರೋಗಗಳಿರ್ಬೋದು, ಬೇರುಕೊಳೆ ರೋಗಗಳಿರ್ಬೋದು, ಅಥವಾ ಡ್ಯಾಂಪಿಂಗ್ ಆಫ್ ಅಂತ ಒಂದು ಸಸಿ ಕೊಳೆ ರೋಗ ಅಂತ ಸಸಿ ಸಾಯತಕ್ಕಂಥ ರೋಗ, ಇಂಥ ರೋಗಗಳನ್ನು ನಾವು ಹತೋಟಿ ಮಾಡುವಲ್ಲಿ ಈ ಜೈವಿಕ ಜೀವಿಗಳು ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತವೆ.
ಸಾಯಿ ರೋಗ,
ಎರಡರ ವಾಸಸ್ಥಾನನೂ ಕೂಡ ಮಣ್ಣೆ.
ಇನ್ನು ಮುಖ್ಯವಾಗಿ ಜೈವಿಕ ರೋಗನಾಶಕಗಳನ್ನು ನೀವೇ ಹೇಳಿದ್ರಲ್ಲ, ಕೆಲವೊಂದು ರೋಗಗಳನ್ನು, ಈ ಸಸಿ ಸಾಯ್ತಕ್ಕಂಥ ರೋಗ, ಬೇರು ಕೊಳಿತಕ್ಕಂಥ ರೋಗ, ಹಲವಾರು ರೋಗಗಳು ಮಣ್ಣಿಂದ ಬರ್ತವೆ. ಜೊತೆಗೆ ಕೆಲವೊಮ್ಮೆ ಬೂದಿ ರೋಗಗಳು ಬರ್ತಿರ್ತವೆ, ಕೆಲವೊಮ್ಮೆ ಬೇರೆ ನೀವು ಈ ರಸ್ಟ್ ಅಂತೇಳಿ ಹೇಳ್ತಿರ್ತೀರಿ. ಇಂಥ ಎಲ್ಲ ರೋಗಗಳನ್ನು ನಾವು ಜೈವಿಕವಾಗಿ ಮಾಡ್ಬೇಕಾದ್ರೆ ಜೈವಿಕ ರೋಗನಾಶಕಗಳನ್ನು ಬಳಸ್ತಕ್ಕಂಥ ವಿಧಾನ ಬಹಳ ಮುಖ್ಯ. ಹೇಗೆ ಬಳಸಬೇಕಾಗತ್ತೆ, ಯಾವ್ಯಾವ ಜೈವಿಕ ನಾಶಕಗಳನ್ನು ಬಳಸಿ ರೋಗಗಳನ್ನು ಹತೋಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ?
ಮುಖ್ಯವಾಗಿ ನಾವು ಇವತ್ತಿನ ದಿವಸ ಅತಿ ಹೆಚ್ಚಿಗೆ ಪ್ರಚಾರ ಪಡಿತಕ್ಕಂಥದ್ದು, ಅತಿ ಹೆಚ್ಚಿಗೆ ಜೈವಿಕ ಪೀಡನಾಶಕಗಳ ಬಳಕೆಯಲ್ಲಿ ಟ್ರೈಕೋಡರ್ಮಾ ಮತ್ತು ಸುಡಾಮೋನಾಸ್ ಅಂತಕ್ಕಂಥ ಎರಡು ಪ್ರಮುಖವಾದಂಥ ಒಂದು ಶಿಲೀಂಧ್ರ ಜೈವಿಕ ನಾಶಕ ಟ್ರೈಕೋಡರ್ಮಾ ಅಂತ ಬಂದರೆ, ಸುಡಾಮೋನಾಸ್ ಅಂದರೆ ಅಣುಜೀವಿ ಜೈವಿಕ ನಾಶಕ.
ಈ ಎರಡನ್ನೂ ಕೂಡ ಉಪಯೋಗ ಮಾಡಿಕೊಂಡು ಎಲ್ಲ ಸರ್ವೇ ಸಾಮಾನ್ಯವಾಗಿ ಭಾಳಷ್ಟು ರೋಗಗಳನ್ನ ಹತೋಟಿ ಮಾಡ್ಬೋದು. ಇನ್ನು ಮುಖ್ಯವಾಗಿ ಟ್ರೈಕೋಡರ್ಮಾ ಅಂತಕ್ಕಂಥ ಒಂದು ಶಿಲೀಂಧ್ರನಾಶಕವನ್ನು ಅಥವಾ ಜೈವಿಕ ಶಿಲೀಂಧ್ರನಾಶಕವನ್ನು ಈಗ ಮಣ್ಣಿನಿಂದ ಪ್ರಸಾರ ಆಗ್ತಕ್ಕಂಥ ಬೇರುಕೊಳೆ ರೋಗ ಆಯಿತು, ಸಿಡಿ ರೋಗ ಆಯಿತು. ಈಗ ಬೇರುಕೊಳೆ ರೋಗ ಹೆಂಗೆ ಬರುತ್ತಪ್ಪ ಅಂದರೆ ರೈಸೋಕ್ಟೋನಿಯಾ ಅಂತ ಒಂದು ರೋಗಾಣು ಇರುತ್ತೆ, ಅಥವಾ ಒಂದು ಸ್ಕ್ಲಿರೋಷಿಯಂ ಅಂತಕ್ಕಂಥ ಇನ್ನೊಂದು ರೋಗಾಣು ಇರುತ್ತೆ ಅದರಲ್ಲಿ, ಅಥವಾ ಫಿಸಿಯರಿಯಂ ಅಂತಕ್ಕಂಥ ಇನ್ನೊಂದು ರೋಗಾಣು, ಪೈಟೋಪ್ತರ, ಪಿಥಿಯಮ್ಮು, ಶಿಲಿ ಇಂಥ ಮುಂತಾದ ಅನೇಕ ರೋಗಾಣುಗಳು ಕೂಡ ಭೂಮಿಯಲ್ಲಿ ಇರ್ತವೆ. ಇಂಥ ರೋಗಾಣುಗಳನ್ನು ಸಮಗ್ರವಾಗಿ ನಾವು ಹತೋಟಿ ಮಾಡಲಿಕ್ಕೆ ಟ್ರೈಕೋಡರ್ಮ ಅಂತಕ್ಕಂಥ ಒಂದು ಜೈವಿಕ ಶಿಲೀಂಧ್ರನಾಶಕ, ಜೈವಿಕ ಜೀವಿ ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಇದನ್ನು ಯಾವ ರೀತಿ ನಾವು ಬಳಕೆ ಮಾಡಬೇಕು, ಟ್ರೈಕೋಡರ್ಮವನ್ನು ಬಳಸ್ತಕ್ಕಂಥ ವಿಧಾನ ಅಂತ ಹೇಳ್ಬಿಟ್ರೆ, ಒಂದು ನೇರವಾಗಿ ನಾವು ಮಣ್ಣಿಗೆ ಸೇರಿಸ್ಬೋದು ಟ್ರೈಕೋಡರ್ಮವನ್ನು. ಫಸ್ಟು ಬೀಜೋಪಚಾರ, ಬಿತ್ತೋಕ್ಕಿಂತ ಮುಂಚೆ ಬೀಜಕ್ಕೆ ಕಲಸಿ ಅದನ್ನು ಒಂದು ಟ್ರೈಕೋಡರ್ಮ ಅಂತಕ್ಕಂಥ ಒಂದು ಪುಡಿ ಸಿಗುತ್ತೆ. ಆ ಪುಡಿಯನ್ನು ಮುಖ್ಯವಾಗಿ ಬಿತ್ತೋದಕ್ಕಿಂತ ಮುಂಚೆ ಬೀಜೋಪಚಾರ ಮಾಡಿ ಬೀಜಕ್ಕೆ ಕಲಸಿ ಅದನ್ನು ನಾವು ಮಣ್ಣು ಬಿತ್ತಬಹುದು. ಎರಡನೇ ವಿಧಾನ ಅಂತ ಹೇಳ್ಬಿಟ್ರೆ ಸಾವಯವ ಗೊಬ್ಬರದಲ್ಲಿ ಇವನು ಫಸ್ಟು ಬೆಳೆಸಬೇಕು. ಟ್ರೈಕೋಡರ್ಮ 1 kg ಟ್ರೈಕೋಡರ್ಮವನ್ನು 100 kg ಸಾವಯವ ಗೊಬ್ಬರದಲ್ಲಿ ಮೊದಲು ಬೆಳೆಸ್ಬೇಕು. ಅದನ್ನು ಫಸ್ಟ್ ಒಂದು 100 kg ಅಷ್ಟು ಅಥವಾ ನಮ್ಗೆ ಎಷ್ಟಾಗುತ್ತೋ ಅಷ್ಟು, ಇದು ಕ್ವಾಂಟಿಟಿ ಪ್ರಮಾಣ. ಇದು 1 kg ಟ್ರೈಕೋಡರ್ಮವನ್ನು 100 kg ಸಾವಯವ ಗೊಬ್ಬರದಲ್ಲಿ ಮೊದಲು ನಾವು ಬೆಳೆಸಿಬಿಟ್ಟು ಆ ನಂತರ ಅದನ್ನು ಸಾಲುಗಳಲ್ಲಿ ಹಾಕಿದಾಗ ಮಣ್ಣಿಗೆ ಸೇರುತ್ತೆ. ಆ ಗೊಬ್ಬರನೇ ಸಾಲಿಗೆ ಹಾಕಬೇಕು.
ಗೊಬ್ಬರದಲ್ಲಿ ಅದನ್ನು ವೃದ್ಧಿ ಮಾಡಬೇಕು ಫಸ್ಟ್ ವೃದ್ಧಿ ಮಾಡಿ ಆಮೇಲೆ ಗೊಬ್ಬರವನ್ನು ಸಾಲಿನಲ್ಲಿ ಹಾಕಬೇಕು.
ವೃದ್ಧಿ ಮಾಡಬೇಕು. ಗೊಬ್ಬರವನ್ನು ಸಾಲಿನಲ್ಲಿ ಹಾಕಿದಾಗ ಆದರೂ ಸಾಕಷ್ಟು ಮಣ್ಣಿನಲ್ಲಿ ವೃದ್ಧಿಗೊಂಡ್ಬಿಟ್ಟು ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಒಂದು ರೋಗಾಣುಗಳನ್ನು ಹತೋಟಿ ಮಾಡುತ್ತೆ. ಇನ್ನು ಸೂಡಾಮನಸ್ ಅಂತಕ್ಕಂಥ ಒಂದು ಜೈವಿಕ ಅಣುಜೀವಿ ಶಿಲೀಂಧ್ರನಾಶಕ, ಅಣುಜೀವಿ ನಾಶಕ ಇದೆ, ಜೈವಿಕ ಪೀಡನಾಶಕ. ಇದನ್ನು ಸಾಮಾನ್ಯವಾಗಿ ನಾವು ಮಣ್ಣಿಗೂ ಕೂಡ ಬೆರೆಸ್ಬೋದು, ಬೀಜೋಪಚಾರಕ್ಕೂ ಬರ್ತದೆ ಮತ್ತು ಬೆಳೆಗಳಿಗೆ ಸಿಂಪಡಣೆ ಮೂಲಕನೂ ಕೂಡ ಇದನ್ನು ಕೊಡ್ಬೋದು. ಸಾಮಾನ್ಯವಾಗಿ ಸಿಂಪರಣೆಗೆ ನೀವು ಬೂದು ರೋಗ ಅಂದರೆ, ಎಲೆ ಚುಕ್ಕೆ ರೋಗ ಅಂದರೆ, ಇಂಥ ಒಂದು ರೋಗಗಳಿಗೆ ಈ ಒಂದು ಸೂಡಾಮನಸ್ ಅಂತಕ್ಕಂಥ ಒಂದು ಅಣುಜೀವಿ ಜೈವಿಕ ಪೀಡನಾಶಕ ಭಾಳ ಉಪಯುಕ್ತವಾಗುತ್ತೆ. ಇದನ್ನು ಕೂಡ ಸಾವಯವ ಗೊಬ್ಬರ ಜೊತೆಗೆ ಮಣ್ಣಿ ಸೇರಿಸ್ಬೋದು, ಬೀಜೋಪಚಾರದ ಮೂಲಕನೂ ಕೂಡ ನಾವು ಇದನ್ನು ಮಣ್ಣಿ ಸೇರಿಸ್ಬೋದು. ಅಥವಾ ಬೆಳೆಗಳಿಗೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೋಗ ಇನ್ನೂ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಇದನ್ನು ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡಿದಾಗ ಅದರಲ್ಲಿ ಒಂದು ರೋಗ ನಿರೋಧಕ ಶಕ್ತಿ, ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಬರುತ್ತದೆ. ಸುಣಮನಗಳು ಪೂರ್ತಿ ಭತ್ತದ ಪೈರನ್ನೆಲ್ಲ ತುಂಬ ತುಂಬಿಕೊಂಡಾಗ ಅದಕ್ಕೆ ಏನು ಇವಾಗ ಸಿಲಿಕಾನನ್ನು ಏನು ಅಬ್ಸರ್ವ್ ಮಾಡ್ಕೊಳ್ತದಲ್ಲ, ಅದರ ಪ್ರಮಾಣ ಭಾಳಷ್ಟು ಕಡಿಮೆ. ಯಾಕಂದರೆ ಸಾರ್ವಜನಿಕ ಪ್ರಮಾಣ ಜಾಸ್ತಿ ಇದ್ದಾಗ ಆಯಿತು, ಸಿಡಿ ರೋಗ ಆಯಿತು. ಈಗ ಬೇರುಕೊಳೆ ರೋಗ ಹೆಂಗೆ ಬರುತ್ತಪ್ಪ ಅಂದರೆ ರೈಸೋ ಚೆನ್ನಾಗಿ ಆಡುತ್ತೆ ಅದರಲ್ಲಿ. ಇದ್ರ ಮೂಲಕನೂ ಕೂಡ ಈ ರೋಗ ಹತೋಟಿ ಆಗುತ್ತೆ. ನೀವೀಗ ಮೆಣಸಿನಕಾಯಲ್ಲಿ ಚಿಬ್ಬು ರೋಗ ಅಂತ ಹೇಳಿದ್ರಿ. ಚಿಬ್ಬು ರೋಗ, ಹಣ್ಣು ಕೊಳೆ ರೋಗ ಎರಡು ಒಂದೇ, ಎರಡು ಒಂದೇ ಅದು. ಮತ್ತು ಇದಕ್ಕೆ ಮುಖ್ಯವಾಗಿ ಒಂದು ಗಿಡ ಸಾಯುವ ರೋಗ ಅಥವಾ ಕೊಂಬೆ ಒಣಗುವ ರೋಗ ಅಂತಲೂ ಕೂಡ ಇದನ್ನು ಕರೀತಾರೆ. ಪ್ರಾರಂಭದಲ್ಲಿ ಗಿಡದ ಬೆಳವಣಿಗೆ ಇದ್ದಾಗ ರೆಂಬೆ ಕೊಂಬೆಗಳು ಒಣಕೆ ಅಂತ ಬರ್ತವೆ ಫಸ್ಟು. ಇನ್ನು ಕಾಯಿ ಇನ್ನು ಹೂ ಕಚ್ಚಿಲ್ಲಪ್ಪ, ಕಾಯಿ ಬಿಟ್ಟಿಲ್ಲ ಅಂತ ಸಂದರ್ಭದಲ್ಲಿ ರೆಂಬೆ ಮತ್ತು ಕೊಂಬೆಗಳು ಫಸ್ಟ್ ಒಣಕೊಂಡು ಬರ್ತವೆ. ತದನಂತರ ಕಾಯಿಗಳು ಬಿಟ್ಟ ನಂತರ ಕೆಂಪು ಕಾಯಿ ಏನಾಗ್ತಲ್ಲ ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಹಣ್ಣಿಗೆ ಮೆಣಸಿನಕಾಯಿ ಏನು ಹಣ್ಣಾಗ್ತಕ್ಕಂಥ ಸಮಯದಲ್ಲಿ ಅದಕ್ಕೆ ಇದು ತಗುಲಿಬಿಟ್ಟು ರೋಗಾಣು ತಗಲ್ಕೊಂಬಿಟ್ಟು ಅದರಲ್ಲಿ ಹಣ್ಣು ಕೊಳೆಗೆ ಪ್ರಾರಂಭಕ್ಕೆ ಕಾರಣ ಆಗ್ತದೆ. ಒಂದು ಸಾರಿ ಹಣ್ಣಿಗೆ ಈ ರೋಗಾಣು ತಗಲ್ತಪ್ಪ ಅಂತಂದರೆ ಬೀಜದ ಮೂಲಕ ಅದು ಬೀಜಕ್ಕೆ ಹೋದೇ ಹೋಗುತ್ತೆ, ಬೀಜದ ಮೂಲಕ ಪ್ರಸಾರ ಆದೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಅದಕ್ಕೋಸ್ಕರ ಉತ್ತಮ ಬಿತ್ತನೆ ಬೀಜಗಳ ಬಳಕೆ ಭಾಳ ಮುಖ್ಯ ಇಲ್ಲಿ.
ಬೀಜಗಳು ಆಯ್ಕೆ ಭಾಳ ಮುಖ್ಯ. ಆಮೇಲೆ ತಾವು ಹೇಳಿದಂಗೆ ಈ ಮೆಣಸಿನಕಾಯಿ ಹಾಕಿದಂಥ ಬೆಳೆ ಭೂಮಿಗೆ ಮತ್ತೆ ವರ್ಷ ಪ್ರತಿ ವರ್ಷ ಮೆಣಸಿನಕಾಯಿ ಅಲ್ಲ.
ಪ್ರತಿ ವರ್ಷ ಮೆಣಸಿನ್ಕಾಯಿ ಬೆಳೆಯೋದು ಅಲ್ಲ, ಬೆಳೆ ಪರಿವರ್ತನೆ ಮಾಡಬೇಕು.
ಹೌದು.
ಬೆಳೆ ಪರಿವರ್ತನೆ ಬಿಟ್ಟರೆ ಭೂಮಿಯಾದ ಆಳವಾದ ಉಳುಮೆ, ಸಾವಯವ ಗೊಬ್ಬರಗಳ ಬಳಕೆ ಮತ್ತು ಪದೇ ಪದೇ ಒಂದೇ ಬೆಳೆಯನ್ನು ಬೆಳತಕ್ಕಂಥದ್ದು ಅಲ್ಲೇ ಇಲ್ಲ ಪೂರ್ತಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರನ ಈ ಮೆಣಸಿನಕಾಯಿ ಬೆಳೆಯಲ್ಲಿ ಮುಖ್ಯವಾಗಿ ನಾವು ಬೀಜೋಪಚಾರ ಮಾಡೋದು ಭಾಳ ಮುಖ್ಯ. ಯಾಕಂದರೆ ಆ ಹಣ್ಣಿ ಬಂದಂಥ ಒಂದು ರೋಗಾಣು ಬೀಜಕ್ಕೆ ಹೋಗಿ ಬೀಜದ ಮೂಲಕ ಮುಂದಿನ ಬೆಳೆಗೆ ರೋಗ ಉಂಟು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಬೀಜೋಪಚಾರಕ್ಕೆ ನಾವು ಟ್ರೈಕೋಡರ್ಮಾವನ್ನು ಅಥವಾ ಸುಡಮನಸ್ಸನ್ನು ಕೂಡ ಬಳಕೆ ಮಾಡ್ಬೋದು. ಇದರಲ್ಲಿ ಟ್ರೈಕೋಡರ್ಮಾ ಆದರೆ 4 ರಿಂದ 6 ಗ್ರಾಂ ಪ್ರತಿ ಕೆಜಿ ಬಿತ್ತನೆ ಬೀಜಕ್ಕೆ ನಾವು ಲೇಪಿಸಿ ಬಿತ್ತನೆ ಮಾಡ್ತಕ್ಕಂಥದ್ದು ಬಹುಮುಖ್ಯವಾದ ವಿಧಾನ.
ಹ್ಞೂ ಹ್ಞೂ
ಇನ್ನು ರೋಗಗಳು ಯಾವಾಗ ಇರೋದಿಲ್ಲ, ಇನ್ನೂ ರೋಗ ಸ್ಟಾರ್ಟ್ ಆಗಿಲ್ಲಪ್ಪ ಅಂಥ ಒಂದು ಸಂದರ್ಭದಲ್ಲಿ ಸುಡಮನಸ್ಸು ಅಂತಕ್ಕಂಥ ಒಂದು ಔಷಧಿನ ಸಿಂಪಡಣೆ ಮೂಲಕ ಕೂಡ ನಾವು ಇದಕ್ಕೆ ಒದಗಿಸ್ಬೋದು.
ಹ್ಞೂ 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 ಜಾಸ್ತಿ ಆಗತ್ತೆ.
ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸುಮಾರು 5 ಗ್ರಾಮ ಸುಡಮನಸ್ಸನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಪ್ರತಿಯೊಂದು ಬೆಳೆಯಲ್ಲಿ, ನಾನು ಮೆಣಸಿನ್ಕಾಯಿ ಬೆಳೆ ಅಂತೇನಿಲ್ಲ, ಪ್ರತಿಯೊಂದು ಬೆಳೆಯಲ್ಲೂ ಕೂಡ ಬರ್ತದೆ.
ಹ್ಞೂ ಸಿಂಪರಣೆ ಮಾಡ್ಬೋದು. ಹ್ಞೂ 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 ಅಂದರೆ ನಿಮ್ಮ ವಿಚಾರದಲ್ಲಿ ಒಟ್ಟಾರೆ ಈ ಸಮಗ್ರ ರೋಗ ನಿರ್ವಹಣೆ ಕ್ರಮಗಳನ್ನು ಅನುಸರಿಸೋದು ಭಾಳ ಒಳ್ಳೇದಂತೀರಿ.
ಹೌದು, ಸಾವಯವ ಕೃಷಿ ಮಾಡಬೇಕು.
ಸಾವಯವ ಕೃಷಿಯನ್ನು ಮಾಡೋದು ಏನು ಸ್ವಲ್ಪ ಹೇಳಿ, ಸಮಗ್ರ ರೋಗ ನಿರ್ವಹಣೆ ಕ್ರಮ ಅಂದ್ರೆ ಏನೇನು ಬರ್ತಾವಂತ?
ಸಮಗ್ರ ರೋಗ ನಿರ್ವಹಣೆ ಕ್ರಮಗಳಂದರೆ ಈಗ ಯಾವುದೇ ಒಂದು ಕ್ರಮದಿಂದ ನಾವು ರೋಗವನ್ನು ಸಂಪೂರ್ಣವಾಗಿ ಹತೋಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ದಿವಸ.
ಮಾಡ್ಲಿಕ್ಕೆ ಆಗೋದಿಲ್ಲ. ಹೌದು.
ಯಾಕಪ್ಪ ಅಂದರೆ ಪರಿಸರ ಸಮತೋಲನವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಬಹುಮುಖ್ಯವಾದಂಥ ಒಂದು ಅಂಶ ಇಲ್ಲಿ.
ಹ್ಞೂ ಹೌದು.
ಯಾವುದೇ ಒಂದು ಮನುಷ್ಯ, ಇದಕ್ಕೆ live and let live policy ಅಂತ ಕರೀತಾರೆ.
ಹ್ಞೂ
ನಾವು ಬದುಕಬೇಕು ಮತ್ತು ಅವುಗಳು ಕೂಡ ಬದುಕಬೇಕು, ಬದುಕಲಿಕ್ಕೆ ಬಿಡಬೇಕು.
ಬದುಕಲಿಕ್ಕೆ ಬಿಡ್ಬೇಕು, ಅವನು ಬಿಡಬೇಕು.
ಲಿವ್ ಅಂಡ್ let live ಅಂತಕ್ಕಂಥ ಒಂದು ಪಾಲಿಸಿ.
ಹ್ಞೂ
ಯಾಕೆ ಬದುಕಂದ್ರೆ ಅವು ಫಾರ್ ಎಕ್ಸಾಂಪಲ್ ಇವತ್ತಿನ ದಿವಸ ಒಂದು ರೋಗಾಣು, ಅದು ಒಂದು ಬೇರೆ ಬೇರೆ ಒಂದು ಜೈವಿಕ ಜೀವಿಗೆ ಆಹಾರವಾಗಿರುತ್ತೆ.
ಹೌದೌದು.
ಆಹಾರ ಸಮತೋಲನವನ್ನು ಕೂಡ ನಾವು
ಆಹಾರ ಸರಪಳಿ ಒಂದ್ರ ಮೇಲೆ ಒಂದು ಜೀವನ ಮಾಡ್ತಿರ್ತವೆ.
ಒಂದೊಂದು ಜೀವನ ಮಾಡ್ತವೆ.
ಹೌದು.
ಅದಕ್ಕೋಸ್ಕರನ ಪ್ರತಿಯೊಂದು ಜೀವಿಯನ್ನು, ಯಾವುದೇ ಒಂದು ಜೀವಿಯನ್ನು ಸಂಪೂರ್ಣವಾಗಿ ಕೊಲ್ಲಲಿಕ್ಕೆ ಅಥವಾ ಸಂಪೂರ್ಣ ನಾಶಪಡಿಸಲಿಕ್ಕೆ ಯಾರಿಗೂ ಹಕ್ಕಿಲ್ಲ, ಅಧಿಕಾರ ಇಲ್ಲ.
ಹಕ್ಕಿಲ್ಲ, ಅಧಿಕಾರ ಇಲ್ಲ. ಹೌದು.
ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಅವುಗಳ ಪ್ರಮಾಣವನ್ನು ನಮಗೆ ನಮ್ಮ ಬೆಳೆಗೆ ಹಾನಿ ಮಾಡ್ತಕ್ಕಂಥ ಪ್ರಮಾಣವನ್ನು ತಗ್ಗಿಸಬೇಕಷ್ಟೇ ನಾವು.
ತಗ್ಗಸ್ ಅಷ್ಟೇ ಅಷ್ಟೇ.
ಅದು ನಮ್ಮ ಒಂದು ಮುಖ್ಯವಂತ ಉದ್ದೇಶ.
ಹ್ಞೂ
ಇಂಥ ಒಂದು ಸಂದರ್ಭದಲ್ಲಿ ಸಮಗ್ರ ರೋಗ ನಿರ್ವಹಣೆ ಕ್ರಮಗಳಂದರೆ ಯಾವುದೇ ಒಂದು ಕ್ರಮವನ್ನು ಅನುಸರಿಸಲ್ಲ, ಸಾಧ್ಯವಿರತಕ್ಕಂಥ ಎಲ್ಲ ಕ್ರಮಗಳನ್ನು, ರೋಗ ಹತೋಟಿ ಕ್ರಮಗಳನ್ನು ಅನುಸರಿಸಿಕೊಂಡು ರೋಗ ಹತೋಟಿ ಮಾಡ್ತಕ್ಕಂಥ ವಿಧಾನಕ್ಕೆ ಸಮಗ್ರ ರೋಗ ನಿರ್ವಹಣೆ ಅಂತ ಕರೀತಾರೆ.
ಹೌದು. ಹ್ಞೂ ಸಮಗ್ರ ನಿರ್ವಹಣೆ. ಹಾಂ ಹಾಂ ಹಾಂ.
ಮುಖ್ಯವಾಗಿ ಇಲ್ಲಿ ಈಗಾಗಲೇ ಹೇಳಿದೆ, ಭೂಮಿಯ ಆಳವಾದ ಉಳುಮೆ, ಬೀಜೋಪಚಾರ ಮಾಡ್ತಕ್ಕಂಥದ್ದು ಮತ್ತು ಅತಿ ಹೆಚ್ಚಿನ ರೋಗ ಪೀಡಿತ ಗಿಡಗಳ ನಿರ್ಮೂಲನೆ.
ಭೂಮಿ ಉಳುಮೆ ಮಾಡೋದು, ಬೀಜೋಪಚಾರ ಮಾಡೋದು. ಹಾಂ. ಹ್ಞೂ ಹೌದೌದು.
ಕೆಲವೊಂದು ಸರಿ ವೈರಸ್ ರೋಗ ಬರ್ತವೆ. ವೈರಸ್ ರೋಗ ಅಂದರೆ ಈ ಪಪಾಯಿಗೆ ವೈರಸ್ ರೋಗ ಬರುತ್ತೆ, ಮತ್ತು ಮೆಣಸಿನ್ಕಾಯಿಗೆ ಮುಟ್ಟು ರೋಗ ಅಂತಕ್ಕಂಥದ್ದು ಬರ್ತದೆ. ಆಮೇಲೆ ಬೆಂಡಿ ಬೆಳೆಗೆ ವೈರಸ್ ರೋಗ ಬರುತ್ತೆ, ಟೊಮೆಟೊ ಬೆಳೆಗೆ ವೈರಸ್ ರೋಗ ಬರುತ್ತೆ. ಈ ನಂಜಾಣಿಂದ ಬಂದ ಅಕಸ್ಮಾತ್ ಏನಾರು ರೋಗ ಬಂತಪ್ಪ ಅಂದರೆ ಮುಂದೆ ಅದರಿಂದ ಯಾವುದೇ ಇಳುವರಿ ನಾವು ನಿರೀಕ್ಷಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅಂಥ ಒಂದು ಸಂದರ್ಭದಲ್ಲಿ ರೋಗ ಪೀಡಿತ ಗಿಡಗಳ ನಿರ್ಮೂಲನೆ ಕೂಡ ಬಹಳ ಮುಖ್ಯ ಇಲ್ಲಿ.
ಹೌದೌದು.
ಎಸ್ಪೆಷಲಿ ನಂಜಾಣು ರೋಗ ಬಂದತಕ್ಕಂಥ ಗಿಡಗಳ ನಿರ್ಮೂಲನೆ ಮಾಡಿದರೆ ಭಾಳ ಒಳ್ಳೆ, ಅಂದರೆ ಅವು ಭಾಳ ಬೇಗ ಪ್ರಸಾರ ಆಗ್ತವೆ.
ಹ್ಞೂ
ಯಾಕಂದರೆ ಕೀಟ ಪೀಡೆಗಳ ಮೂಲಕ ಈ ನಂಜಾಣು ರೋಗಗಳು ಬಹಳ ಬೇಗ ಪ್ರಸಾರ ಆಗೋದ್ರಿಂದನ ಅವುಗಳನ್ನು ರೋಗ ಪೀಡಿತ ಗಿಡಗಳನ್ನು ನಿರ್ಮೂಲನೆ ಮಾಡೋದು ಬಹಳ ಮುಖ್ಯ ಇಲ್ಲಿ. ಇದು ಒಂದು. ಆ ನಂತರ ಬೀಜೋಪಚಾರ ಮಾಡ್ತಕ್ಕಂಥದ್ದು, ಸಾವಯವ ರೋಗ ನಿರೋಧಕ ತಳಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು.
ರೋಗ ನಿರೋಧಕ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು,
ಸಾಧ್ಯವಾದ ಮಟ್ಟಿಗೆ ರೋಗ ನಿರೋಧಕ ತಳಿಗಳನ್ನು ಬೆಳೆಯೋದು ಬೆಸ್ಟ್ ಆಪ್ಷನ್ ಅದು.
ಹೌದೌದೌದು.
ಅದು most economical point of view. ಈ ರೀತಿ ನಾವು ಸಮಗ್ರ ರೋಗ ನಿರ್ವಹಣೆ ಮೂಲಕ ನಾವು ಹತೋಟಿ ಮಾಡಬಹುದು.
ವಿಶೇಷವಾಗಿ ಸಾವಯವ ಕೃಷಿಯನ್ನು ಮಾಡುವಂಥವ್ರಿಗೆ ಭಾಳಷ್ಟು ಜನ ಏನು ಮಾಡ್ತಾರೆ, ಈಗ ಸಾವಯವ ಕೃಷಿ ಅಂದರೆ ಮಾರುಕಟ್ಟೆಯಲ್ಲಿ ಏನಾದರೂ ನಮಗೆ ಸಾವಯವ ರೋಗನಾಶಕಗಳು ಸಿಗ್ತಾವೇನ್ರಿ ಹೊಡಿಲಿಕ್ಕೆ, ಸಿಂಪರಣೆ ಮಾಡ್ಲಿಕ್ಕೆ ಅಂತ ಕೇಳ್ತಿರ್ತಾರೆ. ತಾವು ತಜ್ಞರಾಗಿ ಅಂತ ಒಂದು ಪ್ರಶ್ನೆಗೆ ಏನು ಉತ್ತರ ಕೊಡ್ತೀರಿ? ಸಾವಯವ ರೋಗನಾಶಕಗಳು ಸಿಗ್ತಾವೇನ್ರಿ ಸಿಂಪರಣೆ ಮಾಡಲಿಕ್ಕೆ ಬೆಳೆಗಳಿಗೆ ಅಂತೇಳಿ?
ಸಾವಯವ ರೋಗನಾಶಕಗಳು ಮಾರ್ಕೆಟ್ನಲ್ಲೂ ಸಿಗ್ತವೆ ಇವತ್ತು ದಿವಸ. ಯಾಕಂದ್ರೆ ನಾವು ಇವನ್ನ ಜೈವಿಕ ರೋಗ ಪೀಡನಾಶಕ ಅಂತ ಇದುವರೆಗೆ ಹೇಳಿದ್ನಲ್ಲ, ಇದು ಭೂಮಿಯಲ್ಲಿ ಹೇರಳವಾಗಿ ಸಿಕ್ಕರೂ ಕೂಡ ಇವುಗಳನ್ನು ಪ್ರಯೋಗಾಲಯಗಳಲ್ಲಿ ನಾವು ಬೆಳೆಸಿ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಒಂದು ಸೌಲಭ್ಯನೂ ಕೂಡ ಇವತ್ತು ದಿವಸ ಇದೆ.
ಹೌದು. ಹ್ಞೂ ಹಾಂ ಹ್ಞೂ ಹ್ಞೂ
ಕೆಲವೊಂದು ಮುಖ್ಯ ವಿಶ್ವವಿದ್ಯಾಲಯಗಳಲ್ಲಿ, ನಮ್ಮ ರಾಯಚೂರು ಕೃಷಿ ವಿದ್ಯಾಲಯದಲ್ಲಿ ನಾವೀಗ ಟ್ರೈಕೋಡರ್ಮ ಮತ್ತು ಸೂಡೋಮೋನಾಸನ್ನು ಬೆಳೆಸಿ ಅವನ್ನ ರೈತರಿಗೆ ವಿತರಣೆ ಮಾಡ್ತೀವಿ. ಅದೇ ರೀತಿ ಕೆಲವೊಂದು ಖಾಸಗಿ ಕಂಪನಿಗಳು ಕೂಡ ಈ ಟ್ರೈಕೋಡರ್ಮ ಮತ್ತು ಸೂಡೋಮೋನಾಸ್ ಅಂದರೆ ಭೂಮಿಯಲ್ಲಿ ಸಿಗ್ತಕ್ಕಂಥದ್ದು ಇವನು ಭೂಮಿಯಿಂದ ಬೇರ್ಪಡಿಸಿ ಪ್ರಯೋಗಾಲಯಗಳಲ್ಲಿ ಬೆಳೆಸಿ ಅವನಿಗೆ ಅವನ ಆ ಒಂದು ಜೈವಿಕ ಕೀಟನಾಶಕಗಳನ್ನು ಈ ರೈತರಿಗೆ ಸೌಲಭ್ಯ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಒಂದು ಸೌಲಭ್ಯನ ಕೂಡ ಇವತ್ತಿನ ದಿವಸ ಉಂಟು, ಸಿಗ್ತೇವಂತ ಹೇಳ್ಬೋದು ಅಷ್ಟೇ ಅವರಿಗೆ.
ಹ್ಞೂ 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 ಹ್ಞೂ. ಈಗ ಒಂದೇ ಬೆಳೆಯನ್ನು ಬೆಳೆದ್ರ ಬದಲಾಗಿ ಮಿಶ್ರ ಬೆಳೆಯನ್ನು ಬೆಳೆದು ಅಥವಾ ಅಂತರ ಬೆಳೆಗಳನ್ನು ಬೆಳೆದು ಯಾವ ರೀತಿ ಇದು ಅನುಕೂಲ ಆಗತ್ತಂತೆ ರೋಗಗಳನ್ನು ಕಡಿಮೆ ಮಾಡಲಿಕ್ಕೆ?
ನಿಮಗೊಂದು ಉದಾಹರಣೆ ಹೇಳ್ತೀನಿ ಇಲ್ಲಿ.
ಹ್ಞೂ
ಮುಖ್ಯವಾಗಿ ಶೇಂಗಾ ಬೆಳೆಗೆ ಎಲೆ ಚುಕ್ಕೆ ರೋಗ ಅಂತ ಬರುತ್ತೆ, ಅಥವಾ ಈ ತೊಗರಿ ಬೆಳೆಗೆ ಸಿಡಿ ರೋಗ ಅಂತ ಬರುತ್ತೆ.
ಹೌದು.
ತೊಗರಿ ಬೆಳೆಯನ್ನು ನಾವು ಜೋಳದ ಬೆಳೆಯ ಜೊತೆಗೆ ಅಂತರ್ ಬೆಳೆಯಾಗಿ ಬೆಳೆಯೋದ್ರಿಂದ ಜೋಳದ ಒಂದು ಬೇರಿನಲ್ಲಿ ಒಂದು ವಿಷ ವಸ್ತು ಇರುತ್ತೆ, ಅದಕ್ಕೆ ಹೈಡ್ರೋಜನ್ ಸಯನೈಡ್ ಅಂತ ಕರಿತೀವಿ.
ಹ್ಞೂ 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 ಬೇರ್ನಲ್ಲಿ.
ಜೋಳದ ಬೆಳೆಯ ಒಂದು ಬೇರಲ್ಲಿ ಈ ಅಂಶ ಇರುತ್ತೆ.
ಹ್ಞೂ
ಈ ಅಂಶ ಭೂಮಿಗೆ ಹೋಗ್ತದೆ, ಪ್ರಸಾರ ಆಗುತ್ತೆ ಭೂಮಿಗೆ.
ಓಹೋ.
ಜೋಳ ಮತ್ತು ಮುಖ್ಯವಾಗಿ ನಾವು ತೊಗರಿ ಬೆಳೆಯನ್ನು ಒಟ್ಟೊಟ್ಟಾಗಿ ಬೆಳೆಯೋದ್ರಿಂದ ಆ ತೊಗರಿ ಬೆಳೆಗೆ ಒಂದು ಸಿಡಿ ರೋಗ ಅಂತ ರೋಗ ಬರುತ್ತೆ.
ಹ್ಞೂ ಸಿಡಿ ರೋಗ, ಹೌದು,
ಸಿಡಿ ರೋಗ, ಅದು ರೋಗದ ರೋಗಾಣು ಫಿಸಿಯರಿಯಂ, ಅದು ಕೂಡ ಮಣ್ಣಲ್ಲಿರುತ್ತೆ.
ಮಣ್ಣಲ್ಲಿರ್ತದೆ.
ಈ ಜೋಳದ ಬೆಳೆಯಲ್ಲಿ ಜೋಳದ ಬೇರಿನಲ್ಲಿರ್ತಕ್ಕಂಥ ಒಂದು ಈ ಅಂಶ HCN ಅಂತ ಏನು ಹೇಳಿದ್ನಲ್ಲ, ಹೈಡ್ರೋಜನ್ ಸಯನೈಡ್ ಅಂತಕ್ಕಂಥದ್ದು, ಅದು ಆ ಒಂದು ರೋಗಾಣುವಿಗೆ ವಿಷಕಾರಿ.
ಹ್ಞೂ ಹ್ಞೂ
ಅದು
ಓ, ಸಿಡಿ ಸಾಯಿ ರೋಗಕ್ಕೆ.
ಸಿಡಿ ರೋಗವನ್ನು ಉಂಟು ಮಾಡ್ತಕ್ಕಂಥ ಒಂದು ರೋಗಾಣುವಿಗೆ ಇದು ವಿಷಕಾರಿ.
ಸಿಡಿ ರೋಗ, ಸಿಡಿ ರೋಗ. ಹ್ಞೂ
ಇಂದ ನಾವು ಒಟ್ಟಿಗೆ ನಾವು ಜೋಳವನ್ನು ಮತ್ತು ತೊಗರಿಯನ್ನು, ಒಂದು ಉದಾಹರಣೆ ಅಷ್ಟೇ ಇದು.
ತೊಗರಿಯನ್ನು.
ಅನೇಕ ಸಂದರ್ಭದಲ್ಲಿ ನಾವು ಅಂತರ್ ಬೆಳೆ ಮಾಡ್ಬೋದು, ಮಿಶ್ರ ಬೆಳೆ ಮಾಡ್ಬೋದು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಏಕದಳ ಧಾನ್ಯಗಳ ಜೊತೆಗೆ ದ್ವಿದಳ ಧಾನ್ಯಗಳನ್ನು ಬೆಳೆಯೋದು ಬಹಳ ಮುಖ್ಯ ಇಲ್ಲಿ.
ದ್ವಿದಳ ಧಾನ್ಯದ ಬೆಳೆಗಳನ್ನು.
ಈ ಒಂದು ಕೆಲವೊಂದು ರೀಸನ್ಗಳಲ್ಲಿ ಏಕ ಬೆಳೆ ಜೊತೆಗೆ ಏಕ ಬೆಳೆಗಳನ್ನೇ, ಏಕಧಾನ್ಯ ಬೆಳೆಗಳನ್ನೇ ಅಂತರ ಬೆಳೆಗೆ ಬೆಳೀತಾರೆ.
ಹ್ಞೂ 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 ಹೌದೌದು. ಹ್ಞೂ
ಕೆಲವೊಂದು ಭಾಗಗಳಲ್ಲಿ ದ್ವಿದಳ ಧಾನ್ಯಗಳ ಜೊತೆಗೆ ತೊಗರಿ ಮತ್ತು ಕಡಲೆ ಒಟ್ಟಿಗೆ ಬೆಳೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೊಂದು ಸರಿಯಾದ ಕ್ರಮ ಅಲ್ಲ.
ಹ್ಞೂ ಇನ್ನು ಕೊನೆಯದಾಗಿ ಸಾವಯವ ಕೃಷಿಯನ್ನು ಮಾಡುವಂಥ ರೈತರಿಗೆ ಏನು ಹೇಳ್ತಾರೆ? ಯಾಕಂದರೆ ಇತ್ತೀಚೆಗೆ ಏನಾಗ್ತಿದೆ, ಸಾವಯವ ಕೃಷಿ ಅಂತೇಳಿ ಖರ್ಚುಗಳನ್ನು ಜಾಸ್ತಿ ಮಾಡ್ತಾರೆ. ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು ಸರಿಯಾದ ರೀತಿಯೊಳಗೆ ಬಳಸಿಕೊಂಡು, ನಮ್ಮಲ್ಲೇ ಸಾಕಷ್ಟು ಸಂಪನ್ಮೂಲಗಳು, ಜೈವಿಕ ಗೊಬ್ಬರ ಇರ್ಬೋದು, ಸಾವಯವ ವಸ್ತುಗಳು ಸಿಗ್ತಿರ್ತವೆ. ಅವುಗಳನ್ನು ಬಳಸಿ ನಾವು ವಿಚಾರ ಮಾಡೋದಿಲ್ಲ. ಈಗ ಮಾರುಕಟ್ಟೆಯಿಂದ ತಂದನೆ ಹೊಡಿಬೇಕು, ಮಾರುಕಟ್ಟೆಯಿಂದ ತಂದನೆ ಹಾಕಬೇಕು ಅಂದಾಗ ಒಂಥರ ಅವ್ರಿಗೆ ಯಾವ್ದು ಸಿಗ್ತತೆ ಈಸಿಯಾಗಿರ್ತಕ್ಕಂಥ ದಾರಿಗಳನ್ನು ಹುಡುಕ್ತಿರ್ತಾರೆ. ರೈತರಿಗೆ ಸಾವಯವ ಕೃಷಿಯನ್ನು ಮಾಡುವಂಥವ್ರು ವಿಶೇಷವಾಗಿ ತರಕಾರಿಗಳಲ್ಲಿರ್ಬೋದು, ಹಣ್ಣು ಬೆಳೆಗಳಲ್ಲಿರ್ಬೋದು, ಯಾಕಂದ್ರೆ ನೇರವಾಗಿ ತಿಂತಕ್ಕಂಥ ತರಕಾರಿಗಳು ಹಣ್ಣುಗಳು ನೇರವಾಗಿ ತಿಂತಿರ್ತೀವಿ ನಾವು. ಇವ್ರಿಗೆ ಏನು ಕಿವಿ ಮಾತನ್ನು ಹೇಳ್ತೀರಿ ಸಾವಯವ ಕೃಷಿಯನ್ನು ಮಾಡುವಂಥವ್ರು?
ಮುಖ್ಯ ಸಾವಯವ ಕೃಷಿ ಅಂತ ಹೇಳಿದ್ರೆ ಮುಖ್ಯವಾಗಿ ನಾವು ಇತ್ತೀಚೆಗೆ ಸಾವಯವ ಗೊಬ್ಬರಗಳ ಬಳಕೆನೇ ಬಹಳ ಮುಖ್ಯ. ಇಲ್ಲಿ ಎರೆ ಗೊಬ್ಬರ ಇರ್ಬೋದು, ಅಥವಾ ನಮಗೆ ಒಂದು ಹಸಿರಲೆ ಗೊಬ್ಬರ ಇರ್ಬೋದು, ಕಾಂಪೋಸ್ಟ್ ಗೊಬ್ಬರ ಇರ್ಬೋದು, ಅಥವಾ ಒಂದು ಎಂಡೆ ಗೊಬ್ಬರ ಇರ್ಬೋದು, ಅಥವಾ ಕೆಲವೊಂದು ಹಿಂಡಿಗಳು, ಬೇವಿನ ಹಿಂಡಿ ಅಂತ ಸಿಗ್ತದೆ ಮಾರ್ಕೆಟ್ನಾಗ ಸಿಗ್ತವೆ, ಬೇವಿನ ಹಿಂಡಿ ಅವೆಲ್ಲ ಸಿಗ್ತವೆ ಕಂಪ್ಲೀಟು.
ಬೇವಿನ ಹಿಂಡಿ, ಹೌದು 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 ಹೌದು.
ನಮ್ಮಲ್ಲಿರ್ತಕ್ಕಂಥ ಹೇರಳವಾದಂಥ ಗೊಬ್ಬರವನ್ನು ಮೊದಲೇ ಮಾಡ್ಕೋಬೇಕು.
ಹ್ಮ್
ಅದಕ್ಕೆ ದನಕರುಗಳನ್ನು ಅವರು ಪೋಷಣೆ ಮಾಡಿಕೊಂಡ್ರೆ ಇದೆಲ್ಲ ಸಾಧ್ಯ ಆಗ್ತದೆ. ಇನ್ನು ಎರೆ ಗೊಬ್ಬರವನ್ನು ಕೂಡ ತಾವೇ ಉತ್ಪಾದನೆ ಕೂಡ ಮಾಡ್ಕೋಬಹುದು.
ಹ್ಮ್ ಹ್ಮ್
ಈ ಎರೆ ಗೊಬ್ಬರ ಮಾರ್ಕೆಟ್ನಲ್ಲಿ ಸಿಗಲ್ಲ ಸಾಮಾನ್ಯವಾಗಿ, ಸಿಕ್ಕರೂ ಕೂಡ ತುಂಬ ಅವರಿಗೆ ಅಧಿಕವಾದಂಥ ಒಂದು ಖರ್ಚು ಕೂಡ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎರೆ ಗೊಬ್ಬರವನ್ನು ತಾವು ಉತ್ಪಾದನೆ ಮಾಡ್ಕೋಬೋದು, ಸಾವಯವ ಗೊಬ್ಬರವನ್ನು ಕೂಡ ತಾವು ಉತ್ಪಾದನೆ ಮಾಡ್ಕೋಬೋದು. ಇನ್ನು ಹಸಿರೆಲೆ ಗೊಬ್ಬರಕ್ಕೆ ಡಯಾಂಚ ಮತ್ತು ಸೆಣಬು ಅಂತಕ್ಕಂಥ ಕೆಲವೊಂದು ಈ ಹಸಿರೆಲೆ ಗೊಬ್ಬರವನ್ನು ಕೊಡ್ತಕ್ಕಂಥ ಬೆಳೆಗಳನ್ನು ಬೆಳೀತಕ್ಕಂಥದ್ದು.
ಹ್ಮ್ ಹ್ಮ್
ಒಂದು ಬೆಳೆ ಕಟಾವಾದ ನಂತರನ ಒಂದು 20 ದಿವಸನ 30 ದಿವಸನ ಬಿಟ್ಬಿಟ್ಟು ಈ ನಮಗೆ ಈ ಹಸಿರೆಲೆ ಗೊಬ್ಬರ ಸೆಣಬು ಮತ್ತು ಡಯಾಂಚವನ್ನು ಹಾಕೊಂಡ್ಬಿಟ್ಟು ಅವು ಒಂದು ಹಂತಕ್ಕೆ ಬಂದಾಗ ಅದರಲ್ಲೇ ಮುಗ್ಗೊಡಿಬೋದು ಅವನ್ನು, ಅವು ಕೂಡ ಬಹಳ ಮುಖ್ಯ.
ಹ್ಮ್ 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 ಹ್ಮ್
ಇನ್ನು ಜೈವಿಕ ಕೀಟನಾಶಕಗಳನ್ನು ಈ ಒಂದು ವಿಶ್ವವಿದ್ಯಾಲಯಗಳ ಪ್ರಯೋಗಾಲಯಗಳಲ್ಲಿ ತಂದುಬಿಟ್ಟು ಅವನ್ನು ಕೂಡ ಅವರು ಬಳಕೆ ಮಾಡ್ಕೊಳ್ತಕ್ಕಂಥ ಬಹಳ ಮುಖ್ಯ ಇಲ್ಲಿ.
ಹ್ಮ್ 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 ಹ್ಮ್. ಒಳ್ಳೆಯದು ಡಾಕ್ಟರ್ ಎಸ್ ಟಿ ಎಂಜಿರಪ್ಪ ಅವರೇ, ಇದುವರೆಗೂ ಸಾವಯವ ಕೃಷಿಯನ್ನು ಮಾಡುವಂಥ ರೈತರು ವಿಶೇಷವಾಗಿ ಜೈವಿಕ ರೋಗನಾಶಕಗಳನ್ನು ಬಳಸಿ ಮಣ್ಣಿನಲ್ಲಿ ಅವುಗಳ ಸಮೃದ್ಧಿಯನ್ನು ಮಾಡೋದ್ರ ಮುಖಾಂತರ ಹಲವಾರು ರೋಗಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರ. ಈ ಒಂದು ಹಿನ್ನೆಲೆಯಲ್ಲಿ ರೈತ ಬಾಂಧವರು ರಾಸಾಯನಿಕ ರೋಗನಾಶಕಗಳ ಹೆಚ್ಚಿನ ಒಂದು ಮೊರೆ ಹೋಗಲಿರದೆ ಸಾವಯವ ಕೃಷಿಯನ್ನು ಮಾಡುವಂಥವ್ರು ಹೆಚ್ಚೆಚ್ಚಾಗಿ ಸಾವಯವ ಗೊಬ್ಬರಗಳನ್ನು ಬಳಸೋದು, ಜೈವಿಕ ರೋಗನಾಶಕಗಳನ್ನು, ಜೈವಿಕ ಪೀಡೆನಾಶಕಗಳನ್ನು ಬಳಸಿ ರೋಗ ನಿರ್ವಹಣೆ ಮಾಡಿದರೆ ಖಂಡಿತ ಆ ಒಂದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಉತ್ಪಾದನೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಸಮಗ್ರ ರೋಗ ನಿರ್ವಹಣಾ ಕ್ರಮಗಳನ್ನು ಸಹ ರೈತರು ಅಳವಡಿಸಿಕೊಂಡ್ರೆ ಯಶಸ್ವಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ನಿಮ್ಮ ವಿಚಾರವನ್ನು ಹಂಚಿಕೊಳ್ಳೋದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಸಾವಯವ ಕೃಷಿಯಲ್ಲಿ ರೋಗಗಳ ನಿರ್ವಹಣೆ ಕುರಿತು ಸಸ್ಯರೋಗ ತಜ್ಞರಾದ ಡಾಕ್ಟರ್ ಎಸ್ಟಿ ಎಂಜಿರಪ್ಪ ಅವರೊಡನೆ ಸಂದರ್ಶನ ಕೇಳಿದ್ರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.